ಶಿವಾನಂದ ನೀಲನ್ನವರ ಉದ್ಯಮಿಗಳು ನಾಳೆ ಒಂದು ದಿವಸ ಇವತ್ತು ನಮ್ಮ ಊಟದ ಮಹಾಪ್ರಸಾದವನ್ನ ಅವರೇ ಪೂರ್ತಿ ಜವಾಬ್ದಾರಿಯನ್ನು ಹೊರ್ತಾ ಇದ್ದಾರೆ. ದಯವಿಟ್ಟು ವಿಶೇಷವಾದ ಅವರಿಗೆ, ಅಣ್ಣಾಜಿ ಅವರಿಗೆ ಜೋರಾದ ಚಪ್ಪಾಳೆಯನ್ನ ತಾವೆಲ್ಲರೂ ಕೂಡ, ಯಾಕಂದ್ರೆ ಒಂದು ದಿವಸದ ಅನ್ನದ ಪ್ರಸಾದವನ್ನ ಅವರ ಮಾಡಿಸ್ತಾರ. ಜೋರಾಗಿ ಚಪ್ಪಾಳೆ ಬರ್ಲಿ, ಜೋರಾಗಿ ಬರ್ಲಿ, ಜೋರಾಗಿ ಬರ್ಲಿ. Thank you Annaji, ವಿಶೇಷವಾದ ಧನ್ಯವಾದ. ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಶೂರ ಸಂಗೊಳ್ಳಿ ರಾಯಣ್ಣನಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಗೆ, ಅಬ್ದೂರು ಬಾಳಪ್ಪನವರಿಗೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ನಮ್ಮ ಇಡೀ ಮಾನವ ಕುಲಕ್ಕೆ ಅನ್ನ ಹಾಕುತ್ತಿರುವಂತ ರೈತ ಬಾಂಧವರಿಗೆ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನ ಇಲ್ಲಿಂದಲೇ ಮಾಡ್ತಾ, ನಾನು ನಿನ್ನೆ ಸಹ ಬಂದಿದ್ದೆ. ನಿನ್ನೆ ಬಂದು ಕೂಡ ನಾವು ಒಂದ್ ಮಾತು ಹೇಳಿದ್ವಿ, ಇವ್ರಗ ಯಾವ್ದಾದ್ರು ಫಂಕ್ಷನ್ ಮಾಡ್ಬೇಕಂದ್ರ, ರಾಜಕೀಯ ಫಂಕ್ಷನ್ ಮಾಡ್ಬೇಕಂದ್ರ ರೈತರು ಬೇಕ, ಎಲೆಕ್ಷನ್ ಮಾಡಕ್ಕೂ ರೈತರು ಬೇಕ, ಓಟ್ ಹಾಕಕ್ಕೂ ರೈತರು ಬೇಕ. ಆದ್ರ ಬೆಂಬಲ ಬೆಲೆ ಕೇಳ ಮಾತ್ರ ರೈತರು ಬೇಡ. ಯಾಕ ಇವ್ರಿಗೆ ಬಗ್ಗಿಸಿ ಬಾರಿಸ್ತಾರೆ? ಇದ ಮಾತ ನಾ ಹೇಳ್ತೀನಿ. ಅವ್ರಗ ನಿನ್ನೆ ಸಹ ಎಚ್ಚರಿಕೆ ಕೊಟ್ಟೇನಿ, ಇವತ್ತು ಎಚ್ಚರಿಕೆನ ಕೊಡ್ತಾ ಇದೀನಿ. ದಯವಿಟ್ಟು ಏನ್ ಹಬ್ಬಬ್ಬ ಅಂದ್ರ ನಿಮಗೆ ಇನ್ನೊಂದ್ ನಾಲ್ಕು ಆಸ್ತಿಗಳು ಮಾಡೋದ್ ತಪ್ಪೋದ, ಫಾರಿನ್ದಾಗ ಪ್ರಾಪರ್ಟಿಗಳು ಮಾಡೋದ್ ತಪ್ಪೋದ, ಇಲ್ಲ ಇನ್ನೊಂದ್ ಎರಡ ಸಂಸ್ಥೆಗಳು ಕಟ್ಟೋದ್ ತಪ್ಪೋದ. ಆದ್ರ ನಮ್ ರೈತರು ಬದುಕ್ತಾರೋ, ರೈತರು ಉಳಿತಾರೋ, ಮಕ್ಕಳ ತಿಳ್ಕೊರಿ ಅದನ್ನ. ದಯವಿಟ್ಟು ರೈತರು ಇವತ್ತು ರೋಡಿನಾಗ ಕೂತಾರ ಪಾಪ. ನಾ ನಿನ್ನೆ ಬಂದಾಗ ನೋಡಿ, ನಾ ಬೆಳಗ್ಗೆ ನಾ ಮಧ್ಯಾಹ್ನ 3 ಗಂಟೆಗೆ ಬಂದೀನಿ ನಿನ್ನೆ. ಅವ್ ನೋಡಿದಾಗ ಪಾಪ ಚಪ್ಲಿ ಕೆಳಗೆ ಇಟ್ಕೊಂಡು ಅದ್ರ ಮ್ಯಾಗ ನಮ್ ರೈತರು ಕುಂಡ್ರಂಗ್ ಮಾಡಿರಿ. ಅವ್ರ ಇಲ್ಲಿಂದ ರೋಡ್ ಮ್ಯಾಗ ಕುಂತವ್ರ ನಿಮ್ ಮನೆಗೆ ಹೋಗಿ ನುಗ್ಗುದು ಬಹಳ ಹತ್ತುದಿಲ್ಲ. ಅದನ್ನ ತಿಳ್ಕೊರಿ. ಅಪ್ಪಿ ತಪ್ಪಿ ಮನೆಗೆ ಹೋಗಿ ಹೋಗ್ತೀರಂದ್ರ ನಿಮ್ ನಾವು ಮುಂದ ಮುಂದ ನಿಮ್ಮನ್ನ ಬರೀ ನಾವು ಫೋಟೋದಾಗ ನೋಡೋದಾಗ್ತೈತಿ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೋರಿ. ರೈತರಿಗ ಬಾಯಾಗ ಸಿಹಿಯಾಗ ಕಬ್ಬು ಹಿಡಿದು ಗೊತ್ತು, ಬಗನಿಗೆ ಊಟ ಹಿಡಿದು ಗೊತ್ತು. ಇದನ್ನು ತಿಳ್ಕೊಂಡ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣವಾಗಿ ರೈತರ ಪರವಾಗಿ ಈ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳ್ತಾ, ನಾಳೆ ಏನು ಮುಖ್ಯಮಂತ್ರಿಗಳು ಅವಕಾಶ ಕೇಳಿದ್ದಾರೆ, ಅವ್ರ ಸಭೆ ನಂತರ ಅದು ಏನಾದ್ರೂ ಆಗ್ಲಿ, ನಾಳೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಬೆಳಗಾವಿ ಸಂಪೂರ್ಣ ಬಂದ್ ಆಗ್ತದೆ ಅಂತ ಈ ಮೂಲಕ ನಾನು ಇಲ್ಲಿ ಘೋಷಣೆ ಮಾಡ್ತಾ ಇದ್ದೀವಿ.
ರೈತರ ಪರವಾಗಿ ನಾವು ಸ್ವಯಂ ಪ್ರೇರಿತವಾಗಿ ಎಲ್ರಿಗೂ ಮನವಿ ಮಾಡ್ಕೊಳ್ತೀವಿ. ನಾಳೆ ಬೆಳಗಾವಿನ ಸಂಪೂರ್ಣ ಬಂದ್ ಮಾಡಬೇಕು. ನಾಳೆ ನಾವು ರೈತ ಸಂಘಟನೆಯವರು, ಎಲ್ಲ ಮಾಜಿ ಸೈನಿಕರು ಎಲ್ಲರೂ ಸೇರಿ ನಾವು ಬೆಳಗಾವಿನ ಸಂಪೂರ್ಣವಾಗಿ ಬಂದ್ ಮಾಡುವಂತ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಇನ್ನೂ ಕೆಟ್ಟ ಕೆಟ್ಟ ಪದಗಳು ಬರ್ತಾವ, ನಾವು ಮಾತಾಡೋದಿಲ್ಲ, ಯಾಕಂದ್ರೆ ಬಹಳ ತಪ್ಪಾಗ್ತೈತಿ. ಇನ್ನು ಒಂದು ಮಾತು ಹೇಳ್ತೀನಿ ನಿಮ್ಗ, ಇಲ್ಲಿ ಯಾರ್ಯಾರು ನಾಯಕರು ಬಂದಿಲ್ಲ ಅಂತ ನನಗೂ ವಿಷಯ ಗೊತ್ತಾತ, ಅದು ಬಹಳ ಬೇಜಾರಾಗೈತಿ. ದಯವಿಟ್ಟು ಮುಂದಿನ ಸರಿ ಅವ್ರೇನ ಗೌಡ್ರ ಆರಾಮದ್ರಿ ಅಂತ ನಮ್ಗೆ ಓಟ್ ಹಾಕ್ರಿ ಅಂತ ಕೈ ಮುಗಿದು ಕೈ ಮುಗಿದು ಬರ್ತಾರ. ಆ ಮಕ್ಕಳ ಮನೆ ಒಳಗ್ ಕರ್ಕೋಬೇಡ್ರಿ, ಚೇರ್ ಹಾಕ್ಬೇಡ್ರಿ, ಅವ್ರು ಹೊರಗ ನಿಲ್ಲಿಸಿ ಬಹಳ ದಟ್ಟ ಅಂತ ಹಾಕೋರಿ ಅವ್ರ ಕಡೆ. ಆಮ್ಯಾಗ ಯಾರು ಓಟ್ ಹಾಕ್ಬೇಕ? ಎಲೆಕ್ಷನ್ ಮಾತ್ರ ಬಹಿಷ್ಕಾರ ಮಾಡಕ್ ಹೋಗ್ಬೇಡ್ರಿ. ಓಟ್ ಹಾಕ್ಬೇಕು, ಒಬ್ಬ ರೈತ ನಿಲ್ಲಿಸ್ಬೇಕು, ಒಬ್ಬ ರೈತನ MLA ಮಾಡ್ಬೇಕು ನೀವು. ಈ ಮಾತು ಹೇಳ್ತೀನಿ ಕೇಳಿ. ಪುಟ್ಟಣ್ಣಯ್ಯ ಅವರು ಬಂದಿದ್ರು ಆಗಲೇ, ಬಂದಾರ ಅಂತ ಹೇಳಿದ್ರಲ್ಲ, ಅಲ್ಲಿ ಮಂಡ್ಯ ಒಳಗೆ 20 ವರ್ಷ ಆತ ಅವರ MLA ಒಬ್ಬ ರೈತ ನಾಯಕ, ಅವ್ರು ಯಾವ್ದೋ ಪಕ್ಷ ಅಲ್ಲ, ಅರ್ಥ ಮಾಡ್ಕೋರಿ. ಹಂಗ ಇಲ್ಲಿಂದಲೂ ಗುರ್ಲಾಪುರ್ ಏನಿದೆ, ಯಾವ ಕ್ಷೇತ್ರ ಐತ್ರಲ್ಲ, ಇಲ್ಲಿಂದಲೂ MLA ರೈತನ ಆಗ್ಬೇಕ. ಅಷ್ಟ್ ಹೇಳ್ತಾ ನಮ್ಮ ಕರ್ನಾಟಕ ರಕ್ಷಣಾ ಸಂಪೂರ್ಣ ಬೆಂಬಲ ಐತಿ. ಈಗ ನಮ್ ಶಿವಾನಂದ ಅಣ್ಣವ್ರು ಬಂದರು, ಅವ್ರ ಬಗ್ಗೆ ಹೇಳ್ತಾರೆ, ಅವ್ರಿಗೇನಿಲ್ಲ ಬರ್ಬೇಕಾದ ಅವಶ್ಯಕತೆ ಇರ್ಲಿಲ್ಲ. ಅವ್ರ ರೈತರ ಬಗ್ಗೆ ಅಪಾರ ಕಾಳಜಿ, ಅಪಾರ ಪ್ರೀತಿ, ಸೈನಿಕರ ಬಗ್ಗೆ ಅಪಾರ ಕಾಳಜಿ, ಅಪಾರ ಪ್ರೀತಿ ಹೊಂದಿದಾರ. ಕೋಟ್ಯಾಧೀಶರು ಕೋಟ್ಯಾಂತರ ರೂಪಾಯಿ ಅವ್ರಿಗೆ ವ್ಯವಹಾರ ಇದೆ. ಆದ್ರೆ ರೈತರು ಇಲ್ಲಿ ರಸ್ತೆ ಮೇಲೆ ಕುತ್ಕೊಂಡಿದ್ದಾರೆ. ಅವ್ರು ನಿನ್ನೆ ನಾನು ವಿಡಿಯೋ ನೋಡಿ, ಇಲ್ಲ ಅಭಿ ನಾವು ಹೋಗೋಣ, ರೈತರ ಸಮಸ್ಯೆ ಅಂತ ನಾವು ನಿಲ್ಲೋಣ ಅಂತ ಹೇಳಿ ಅವ್ರು ಇಡೀ ದೇಶದಲ್ಲಿರುವಂತ ಎಲ್ಲರೂ ಸುಖವಾಗಿ ಬಾಳ್ಬೇಕು ಅಂತ ಅವ್ರು ಇಡೀ ದೇಶದ ಬದಲಾವಣೆ ಮಾಡೋದು ನಮ್ಮ ಕೈಲಾದಷ್ಟು ಅಂತ ಅವ್ರು ಇವತ್ತು ನಿಂತ್ಕೊಂಡಿದ್ದಾರೆ. ಅವ್ರು ಸಂಪೂರ್ಣ ನಾವು ಬೆಂಬಲ ಕೊಡ್ತಾ, ಏನು ನಾಳೆ ಊಟದ ವ್ಯವಸ್ಥೆ ಅಂತ ಸಾಹೇಬ್ರು ಹೇಳಿದ್ರ, ನಾಳೆ ಅಷ್ಟ ಅಲ್ಲ, ನಾಳಿಂತ್ರ ಎಲ್ಲಿ ಮಠ ಹೋರಾಟ ಮುಂದುವರಿತತ್ಲ ಅಲ್ಲಿ ಮಠ ಅಡ್ಡನ ಊಟದ ವ್ಯವಸ್ಥೆ ಮಾಡ್ತಾರು. ಯಾಕಂದ್ರೆ ಅವ್ರಿಗೆ ರೈತರ ಬಗ್ಗೆ, ಬಡವ್ರ ಬಗ್ಗೆ ಅಪಾರ ಕಾಳಜಿ. ಅವ್ರಿಗೆ ಯಾವುದೇ ರೀತಿ ಯಾವುದೇ ಇಲ್ಲಿ ನಮಗೆ ಪ್ರಚಾರಕ್ಕಾಗಿ ಇದಕ್ಕಾಗಿ ಬಂದಿಲ್ಲ. ರೈತರು ರಸ್ತೆ ಮೇಲೆ ಕೂತ್ಕೊಂಡಿದ್ದಾರೆ ಅಂದ ತಕ್ಷಣ ಅವ್ರ ಕರುಳು ಕಿವುಚಿ ಅಂತ ಇಲ್ಲಿ ಬಂದಿದ್ದಾರೆ. ನಾನು ಅವ್ರಿಗೆ ಮೈಕನ್ನ ಕೊಡ್ತೀನಿ. ಅವರು ಸಹ ನಮ್ಮ ರೈತರನ್ನ ಉದ್ದೇಶಿಸಿ, ದೇಶವನ್ನು ಉದ್ದೇಶಿಸಿ, ನಮ್ಮ ರಾಜ್ಯವನ್ನು ಉದ್ದೇಶಿಸಿ ಮಾತಾಡಲಿ ಅಂತ ಹೇಳ್ತಾ, ಹೋದರೆ ಹೋಗಲಿ ತಲೆ ಹಾರಿ, ಬಿದ್ದರೆ ಬೀಳಲಿ ಮೈಲೆತ್ತರಕಾರಿ, ರೈತರ ನಲ್ಮೆಗೆ ಹೋರಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶಿವಾನಂದ ಅವರು ಮಾತಾಡ್ತಾರೆ.
बोलो भारत माता की, बोलो भारत माता की। ಓಂ ನಮಃ ಶಿವಾಯ.
ನಾನು ಶಿವಜಿ ಭಕ್ತ ಇದ್ದೇನೆ. ನಾನು ಯಾವುದೂ ರಾಜಕೀಯವಾಗಿ ಮಾತಾಡ್ಲಿಕ್ಕೆ ಆಗಲ್ಲ. ನಾನು ರಾಜಕೀಯ ಮನುಷ್ಯನೂ ಅಲ್ಲ. ಮಾನವೀಯತೆ, ಮನುಷ್ಯತ್ವ ಉಳಿಬೇಕು, ಮನುಷ್ಯತ್ವ ಬದುಕಬೇಕು, ಸಾಮಾನ್ಯ ಜನರು ಉದ್ಧಾರ ಆಗಬೇಕು. ರೈತರಿಗೆ ಅನ್ನ ಹಾಕು, ರೈತರಿಗೆ ಅನ್ಯಾಯ ಯಾವತ್ತೂ ಆಗಬಾರ್ದು. ರೈತರ ಪಾದ ತೊಳೆದು ನೀರು ಕುಡಿಬೇಕು ಪ್ರತಿಯೊಬ್ಬ ವ್ಯಕ್ತಿ ದೇಶದಲ್ಲಿ. ಇವತ್ತು ಎಲ್ಲರೂ ಹೊಟ್ಟಿಗೆ ಅನ್ನ ತಿಂತಾರಲ್ಲ, ಅದು ರೈತರಿಂದ. ಇವತ್ತು ಭಾರತ ದೇಶದ ತುಂಬಾ ಎಷ್ಟೇ ಬಿಸ್ನೆಸ್ ನಡೆದಿದ್ದಾವಲ್ಲ, ಎಲ್ಲ ರೈತರಿಂದ. ರೈತರು ಇಲ್ಲ ಅಂತಂದ್ರೆ ಏನೂ ಇಲ್ಲ. ರೈತರಿದ್ರೆ ಮಾತ್ರ ದೇಶ, ರಾಜ್ಯ, ಜನ ಎಲ್ಲ ಇದೆ. ನಾನು ತುಂಬಾ ವರ್ಷದಿಂದ ನೋಡ್ತಾ ಇದ್ದೇನೆ, ರಾಜಕೀಯ ಕೆಟ್ಟ ಕೆರ ಹಿಡಿದಿದೆ, ಅವನವನು ಸಾಕಾಗಿ ಹೋಗೈತಿ. ಎಲ್ಲಿ ನೋಡಿದ್ರು ಜಗಳ, ಹೊಡೆದಾಟ, ಬಡದಾಟ, ರೊಕ್ಕ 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 ಅಂತೇಳಿ ಸರ್ಕಾರ ರೊಕ್ಕ ರೊಕ್ಕ ಅಂತ ಸಹಾಯಕತ್ತೈತಿ. ಎಲ್ಲಾ ಗೌರ್ಮೆಂಟ್ ದವರು ರೊಕ್ಕ ರೊಕ್ಕ ಅಂತ ರೊಕ್ಕ ತಿಂದು ಸಹಾಯಕತ್ತಾವು. ಬಡವ್ರ ಕಡೆ ಯಾರು ರಕ್ಷಣೆ ಕೊಡ್ತಾ ಇಲ್ಲ, ರೈತರ ಕಡೆ ಯಾರು ರಕ್ಷಣೆ ಕೊಡ್ತಾ ಇಲ್ಲ. ನನ್ನ ರೈತರು ನನ್ನ ಕಡೆ ಬಂದು 100 ರೂಪಾಯಿ ಕೊಡು, 50 ರೂಪಾಯಿ ಅಂತ ಕೇಳ್ತಾರೆ, ಪಾಪ ತಿನ್ನಾಕ ಆಗಿಲ್ಲ ಅಂತ ಪರಿಸ್ಥಿತಿ ಒಳಗೆ ಬಂದು ನಿಂತಾರ. ಅವತ್ತು ಪ್ರತಿಯೊಬ್ಬ ರೈತ ಸುಖವಾಗಿ ಬಾಳಬೇಕು. ಎಲ್ಲರಿಗೂ ಅನ್ನ ಹಾಕ್ತಾನಿಲ್ಲ ಅವ, ಎಲ್ಲರಿಗೂ ಹಾಕ್ತಾನ ಅನ್ನ. ಅವ ಬಹಳ ಸುಖವಾಗಿ ಬಾಳ್ಬೇಕು, ನೆಮ್ಮದಿಯಿಂದ ಬಾಳ್ಬೇಕು. ಇವತ್ತು ನಾನು ಒಂದು ಮಾತಾಡ್ಲಿಕ್ಕೆ ಬಂದಿದ್ದೇನೆ ಇಲ್ಲಿ. ನನ್ನ ಪರಿಚಯ ಹೇಳ್ತೇನೆ. ಶಿವಾನಂದ ಎಸ್ ನೀಲಣ್ಣವರ್, ಭಾರತ ದೇಶದಾದ್ಯಂತ 1,20,000 ಜನ ನನ್ನ ಜೊತೆ ಇದ್ದಾರೆ, ಸೈನಿಕರಿದ್ದಾರೆ. ಇವತ್ತು ನಿಮಗೆ ಹೇಳ್ತೇನೆ, ಎಲ್ಲಾ ಸೈನಿಕರು ನಾನು ಇವತ್ತಿಂದ ರೈತರಿಗೆ ನಿಮಗೋಸ್ಕರ ಏನ್ ಮಾಡ್ತೇವೆ ಎಲ್ಲ ನಿಮಗೆ. ಇನ್ಮೇಲೆ 1,20,000 ಜನ, ಕೋಟ್ಯಾಂತರ ರೂಪಾಯಿ ಎಲ್ಲ ನಿಮಗೆ. ಅವನವನು ಇನ್ ಮೇಲೆ ಇವತ್ತು ನಿಮ್ಮದು ಕೆಲಸ 3,500 ರೂಪಾಯಿಗಿಂತ 1 ರೂಪಾಯಿನೂ ಕಮ್ಮಿ ಆಗಂಗಿಲ್ಲ. 3,600 ಆಗ್ಲಿ, 500 ಯಾಕಾಗಬೇಕು? ನಾ ಹೋರಾಟಕ್ಕೆ ನಿಂತ್ರೆ 3,600, 3,500 ಯಾಕ? ಯಾರು ಮನೆ ಮಾರಿಕೊಡತ್ತಾರೇನು? ಯಾರು ಮನೆ ಮಾರಿ ಕೊಡೋದು ಬೇಕಾಗಿಲ್ಲ. ಟ್ಯಾಕ್ಸ್ ಕಟ್ತೇವಿ, ಗೌರ್ಮೆಂಟ್ ಸಿಕ್ಕಾಪಟ್ಟಿ ರೊಕ್ಕ ಬರ್ತೈತಿ. ನಮ್ಮ ರೊಕ್ಕ ನಮಗ್ ಕೊಡಕ್ ಕೇಳಾಕತ್ತೈತಿ ಬಿಟ್ರೆ ಬೇರೆ ಏನೂ ಇಲ್ಲ. ನಾ ಇವತ್ತು ನಿಂತಿದ್ದೇನೆ, ಶಿವಾನಂದ ಎಸ್ ನೀಲಣ್ಣವರ್ ನನ್ನ ಜೊತೆ ದೇಶದ ಸೈನಿಕರು ನಿಂತಿದ್ದಾರೆ. ನಿಮಗೆ ಹೇಳಿದಿವಲ್ಲ ಇವತ್ತು, ನಿಮಗೆ ನಾಳೆಯಿಂದ ಊಟ, ನೀರು, ಜ್ಯೂಸ್, ನಿಮಗೆ ಏನು ಬೇಕು ಎಲ್ಲ ನಾಳೆಯಿಂದ ಇದು ಮುಗಿ ಮಠ 3,500 ಆಗೋ ಮಠ ನಿಮಗೆ ಇದು ಮುಗಿ ಮಠನು. 1 ಕೋಟಿ ಅಲ್ಲ, 2 ಕೋಟಿ ಅಲ್ಲ, 5 ಕೋಟಿ ಖರ್ಚಾದ್ರೂ ನಾ ನಿಮ್ ಜೊತೆ ಇದ್ದೇನೆ. ಅವನು ದೇಶ ಸುಧಾರಿಸಬೇಕು. ರಾಜ್ಯದಲ್ಲಿ ರಾಜ್ಯದ ಜನತೆಗೆ ಸುಖ, ಶಾಂತಿ, ನೆಮ್ಮದಿ ಇದನ್ನ ಸರ್ಕಾರ ಕೊಳ್ಳ ಅಂದ್ರೆ ನಾವೇ ತಗೋಬೇಕಾಗುತ್ತೆ. ನನ್ನ ಜೊತೆ ಸೈನಿಕರಿದ್ದಾರೆ, ಇಂಡಿಯನ್ ಆರ್ಮಿ ಪೂರ ಒಳಗಡೆಯಿಂದ ಹೊರಗಡೆಯಿಂದ ಎಲ್ಲ ನಮ್ಮ ಜೊತೆ ಇದ್ದಾರೆ. ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಬೇಕು, ಎಲ್ಲರಿಗೂ ಎಲ್ಲ ಆಗ್ಬೇಕು. ರೈತರದ ಕಷ್ಟ ವಿತಿನ್ 2 days, 2 days time ಕೊಟ್ಟವ್ರ. ಮೂರನೇ ದಿವಸ ಹೋತಂತಂದ್ರೆ ಮತ್ತೆ ಬಿಡುದಿಲ್ಲ ಯಾರನ್ನು. ಪೂರಾ ರಾಜ್ಯ ಗಡ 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 ಆಗ್ಬೇಕು. ನನ್ನ ಜೊತೆ ಜನ ಇದ್ದಾರೆ, ನನ್ನ ಜೊತೆ ಪ್ರೀತಿ ಇದೆ, ನನ್ನನ್ನು ಜನ ನಂಬುತ್ತಾರೆ. ಇಲ್ಲಿ ಖಾಲಿ ಪೊಗಟ ಬಂದು ಮಾತಾಡಕ್ ಹೋಗಿ ಬಂದಿಲ್ಲ ನಾನು. ನಿಮ್ಮೆಲ್ಲರ ಮನಿ ಮಗ ಆಗಿ ಮಾತಾಡಕ್ ಬಂದೇನೆ, ನಿಮ್ಮೆಲ್ಲರ ಅಣ್ಣ ತಮ್ಮ ಆಗಿ ಮಾತಾಡಕ್ ಬಂದೇನೆ. ಇಲ್ಲಿ ಬದುಕಿದ್ರೆ ಎಲ್ಲರೂ ಕೂಡೆ ಬದುಕೋದು, ಸತ್ರ ಎಲ್ಲರೂ ಕೂಡ ಸಾಯುದು. ಹಂಗಿದ್ರೆ ಹೋರಾಟ ಮಾಡುದು, ಇಲ್ಲ ಅಂದ್ರೆ ಹೋರಾಟ ಮಾಡಿ ವೇಸ್ಟ್ ಆಗ್ತೈತಿ. 100 ರೂಪಾಯಿನೂ ಕಮ್ಮಿ ಆಗಂಗಿಲ್ಲ, 3500 ರೂಪಾಯಿನ ಆಗ್ಬೇಕು. ನೀವು ಏನಾರ ಹೋರಾಟ ಬಿಟ್ರೆ ನಾ ಮತ್ತೆ ಆಮೇಲೆ ನನ್ನ ಜೀವ ಮತ್ತು ನಾ ನಿಮಗೋಸ್ಕರ ಇಟ್ಟಿದ್ದೇನೆ. ಯಾವಾಗಿದ್ರು ಒಂದ್ ದಿವಸ ಸಾಯಿದಾಯ್ತು ಅವನು. ನಮ್ಮ ದೇಶದ, ನಮ್ಮ ರಾಜ್ಯದ ಜನಗಳನ್ನ, ನಮ್ಮ ಜನಗಳನ್ನ, ರೈತರನ್ನ ಗುಲಾಮರಾಗಿ ಯೂಸ್ ಮಾಡ್ಕೋತಾ ಇದ್ದಾರೆ. ಪೊಲಿಟಿಕಲಿ ನಾನು ಮಾತಾಡ್ಬೇಕಂತಂದ್ರೆ, ರಾಜಕೀಯವಾಗಿ ಮಾತಾಡ್ಬೇಕಂತಂದ್ರೆ, ಓಟ್ ಕೇಳಕ್ ಬರ್ತಾರಲ್ಲ ಈ ಸತ 2028ರ ಮತ್ತೆ ಇಲೆಕ್ಷನ್ ಐತಿ, ಆಯ್ತಾ ಇಲ್ಲೋ? ನಾನು ಮುಖ್ಯಮಂತ್ರಿ ಆಗ್ಬಿಡ್ತೇನೆ, ಅವ್ನು ಏನ್ ಬೇಕಾದಾಗ್ಲಿ. ಅದು 224 ಸೀಟ್ ಇದಾವು. ಆರ್ಮಿ ಇದವರು ಮತ್ತೆ ನಮ್ಮ ರೈತರು, ಇವ್ರನ್ನ ಗೆಲ್ಸೋಣ. ರೊಕ್ಕ ನಾ ಖರ್ಚು ಮಾಡ್ತೇನೆ, ಅವನು ರೊಕ್ಕನೂ ಖರ್ಚು ಮಾಡ್ತೀನಿ. ರಾಜಕೀಯಕ್ಕೆ ಬರೋ ಉದ್ದೇಶ ಮುಖ್ಯ ಯಾಕಂತಂದ್ರೆ ಎಲ್ಲರ ಮನ್ಯಾಗೂ ಸುಖ, ಶಾಂತಿ, ನೆಮ್ಮದಿ ಇರ್ಬೇಕು. ಎಲ್ಲರಿಗೂ ಸುಖ ಬೇಕಲ್ಲ, ನಮ್ಮ ಮಕ್ಳಿಗೆ ಎಜುಕೇಶನ್ ಚಲೋ ಆಗ್ಬೇಕು, ನಾವು ಇರಾಕ್ ಚಲೋ ಮನಿ ಬೇಕ. ನಾ ನೋಡ್ತೇನೆ ರೈತರನ್ನ ಎಲ್ಲಾ ಕಡೆ ಎಲ್ಲರೂ ಬರೀ ಬಡವರ ಅದಾರ ರೈತರು. ಒಬ್ರು ರೈತರು ಸೌಕರ್ಯದವರು
ದರ್ಶನ್ ಪುಟ್ಟಣ್ಣಯ್ಯ ಅವರು ಈಗ ವೇದಿಕೆ ಕಡೆ ಆಗಮಿಸ್ತಾ ಇದ್ದಾರೆ.
ಅಲ್ಲ.
ಎಲ್ಲ ವೇದಿಕೆ ಮ್ಯಾಗಿದ್ದಾರಲ್ಲ, ಕೆಳಗಿಳಬೇಕಾಗಿ ವಿನಂತಿ.
ನಾವು ಓಟ್ ಹಾಕ್ತೇವಲ್ಲ, ನೀವು ಸಾವುಕಾರ ಆಗ್ರಿ, ನೀವು ದೊಡ್ಡವರಂತ ಓಟ್ ಹಾಕ್ತೇವೆ. ನಾವು ನಮ್ಮ ಸೇವಾ ಮಾಡ್ರಂತ ಓಟ್ ಹಾಕ್ತೇವೆ. ನಮ್ಮ ಸೇವಾ ಮಾಡಕ ನಿಮ್ಮನ್ನು ಮಂತ್ರಿ ಮಾಡ್ತೇವೆ. ಹೌದಾ ಇಲ್ಲ? ಇದು ಸತ್ಯ ಅಲ್ಲ? ಯಾವಾಗಿದ್ರು ಸತ್ಯನ ಗೆಲ್ತೈತಿ. ಓಕೆ, ಬರ್ತಕ್ಕಂಥ ದಿವಸ ಬಹಳ ಚಲೋ ಅದಾವು. ಬರ್ತಕ್ಕಂಥ ದಿವಸ ಬಹಳ ಚಲೋ ಅದಾವು. ನನ್ನ ಜೊತೆ ಇಲ್ಲಿ ಹಿಂದೆಲ್ಲ ನಿಂತಾರ ಎಲ್ಲರೂ, ಎಲ್ಲಾರು ಇಂಡಿಯನ್ ಆರ್ಮಿಯಿಂದ. ನಾವು ಸುಮಾರು ಒಂದು 30 ಕಾರ್ ತಗೊಂಬಂದೇವ್. ಈಗ ಇವತ್ತು 30 ಕಾರ್ ತಗೊಂಬಂದೇನೆ. ನಮ್ಮ ಹತ್ರ 4,500-5 ಸಾವಿರ ಕಾರ್ ಅದಾವ.
ನಮ್ಮ ಹತ್ರ ಸುಮಾರು ಒಂದು 15,000 ಬಂದೂಕು ಅದಾವು. ಯಾರನ್ನೂ ಸಾಯ್ಸಾಕಿಲ್ಲ, ಬಂದೂಕ್ ಬದುಕಸಾಕದಾವು. ಯಾರನ್ನೂ ಸಾಯ್ಸಾಕಿಲ್ಲ, ಬದುಕಸಾಕದಾವು. ಎಲ್ಲರೂ ಸುಖವಾಗಿ ಶಾಂತಿಯಿಂದ ನೆಮ್ಮದಿಯಿಂದ ಹೋರಾಟವನ್ನು ಮಾಡೋಣ. ಈಗ 2 ದಿವಸದಾಗ ಇದು ಕ್ಲಿಯರ್ ಆಗ್ಲಿಲ್ಲ ಅಂತಂತಂದ್ರೆ ಎಲ್ಲಾ ರೈತರು ಒಗ್ಗಟ್ಟಾಗ್ರಿ, ಜಾತಿ ಧರ್ಮ ಮತ್ತೆ ಎಲ್ಲ ಬಿಟ್ಬಿಡ್ರಿ. ಇನ್ ಮುಂದೆ ಎಲ್ಲ ಅವನವ್ರು ನಮ್ಮನ್ನೆಲ್ಲರನ್ನೂ ಜಾತಿ ಜಾತಿ ನೀ ಯಾವ ಇವ ಅಂತೇಳಿ ನಮ್ಮನ್ನೆಲ್ಲರನ್ನೂ ಡಿವೈಡ್ ಮಾಡಿ ನಮ್ಮನ್ನು ಬಾರ್ಸಾಕತ್ತಾರ. ನಾವೆಲ್ಲರೂ ಮನುಷ್ಯ. ಜಾತಿ ಎರಡದಾವು, ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ. ಎಲ್ಲರೂ ಒಂದಾಗೋನು, ಎಲ್ಲಾ ಧರ್ಮದವರು ಒಂದಾಗೋನು. ಇದು ಕಬ್ಬಿನ ನಷ್ಟ ಅಲ್ಲ, ನಾಳೆ ಟೊಮೆಟೊ ಪ್ರಾಬ್ಲಮ್ ಆಗತ್ತೆ, ಬಟಾಟಿ ಪ್ರಾಬ್ಲಮ್ ಆಗತ್ತೆ, ಫ್ಲವರ್ ಪ್ರಾಬ್ಲಮ್ ಆಗತ್ತೆ. ಇನ್ನು ಮುಂದೆ ಪ್ರಾಬ್ಲಮ್ ಬರಬಾರ್ದು. ಇನ್ನು ಮುಂದೆ ಯಾವ್ದಾರ ರೈತರಿಗೆ ಪ್ರಾಬ್ಲಮ್ ಬಂತಂತಂದ್ರೆ ನಾ ಅಂತೂ ನನ್ನ ಜೊತೆ ಇಂಡಿಯನ್ ಆರ್ಮಿದವ್ರು ಇದಾರ, ನಾ ಮಾತ್ರ ಯಾರೂ ಬಿಡಂಗಿಲ್ಲ, ನಾ ಯಾರೂ ಬಿಡಂಗಿಲ್ಲ. ಯಾವಾಗಿದ್ರು ಒಂದ್ ದಿವ್ಸ ಸಾಯ್ದಾಯ್ತಿಲ್ಲ, ಹಂಗ ಸಾಯಂಗಿಲ್ಲ, ಎಲ್ಲರಿಗೂ ತೋಳತೈತೆ. ನಾವು ಕೆಲಸ ಮಕ್ಕಳು ಬದುಕಿದ್ರೆ ಹಿಂಗ ಬದುಕೋದೈತಿ, ಇಲ್ಲ ಅಂದ್ರೆ ಬದುಕಿ ವೇಸ್ಟ್. ನನಗ್ ನೀವೆಲ್ಲ ಸಾಥ್ ಕೊಡ್ತೀರಿ, ನನಗೆಲ್ಲರೂ ಸಾಥ್ ಕೊಡ್ರಿ, ನಿಮಗೆ ಏನು ಬೇಕಿಲ್ಲ ಕೊಡ್ತೀನಿ ನಾನು. ರೊಕ್ಕ ನಿಮಗೆ, ರೂಪಾಯಿ ನಿಮಗೆ, ನಾವು ನಿಮಗೆ, ನಮ್ಮ ನಿಮ್ಮ ಎಲ್ಲರೂ ಫ್ಯಾಮಿಲಿ ಸುಖವಾಗಿ ಶಾಂತಿಯಿಂದ ನೆಮ್ಮದಿಯಿಂದ ಬದುಕ್ಬೇಕು. ನಾ ಇವ್ರಿಗೆ ಯಾವಾಗ ಬಂದ್ರು ನಾನು ನೀವು ಪ್ರೀತಿಯಿಂದ ನೋಡ್ಬೇಕು, ನೀವು ಯಾವಾಗ ನಮ್ಮ ಊರಿಗೆ ಬಂದ್ರೆ ನಾವೆಲ್ಲರೂ ಪ್ರೀತಿಯಿಂದ ಇರ್ಬೇಕು ಇನ್ನು ಮುಂದೆ. ಓಕೆ, ನಮ್ದು ಹೊಲ ಐತಿ, ನಾವು ಕಬ್ಬು ಹಚ್ಚೇವಿ. ನಮ್ಮ ಮಾಮಾರ್ಗೆ 75 ವಯಸ್ಸು, ಇವತ್ತು ಅವ್ರು ಕಬ್ಬು ಬೆಳಿತಾರ. ಈ ವಯಸ್ಸಿನಾಗ ಕಬ್ಬು ಬೆಳಿತಾರ ಅವರು. ಅವ್ರದ್ದು ಪ್ರೀತಿ. ಆ ಬೆಳೆದಕ್ಕೆ ಕಿಮ್ಮತ್ತಿಲ್ಲ, ಬೆಳೆದಿದ್ದಕ್ಕೆ ಕೈಯಾಗ ಏನ್ ಸಿಗಲ್ಲ ಗಂಟ. ಒಂದ್ ಸ್ವಲ್ಪ ಕೈಯಾಗ 1 ಎಕರೆ 2 ಎಕರೆ ಹೊಲ ಇದ್ದವ್ರಿಗೆ ಕಬ್ಬು ಹೋದ್ಮ್ಯಾಗ ಒಂದ್ ಸ್ವಲ್ಪ ರೊಕ್ಕ ಬರ್ತೈತಿ, ಸಾಲ ಆಗಿರ್ತೈತಿ, ಸಾಲ ಕೊಟ್ಬಿಡ್ತಾರಲ್ಲ, ಮತ್ತೆ ಖಾಲಿನ. ಮತ್ತೆಲ್ಲಾರ್ನು ಸಾಲ ಬಡ್ಡಿ ಎಲ್ಲರಿಗೂ ಸಾಲ ಹೋಯ್ತಲ್ಲ. ರೈತರಿಗೆ ಎಲ್ಲರಿಗೂ ಸಾಲ, ಸಾಲ ಇಲ್ದವ ಯಾವ ಇಲ್ಲ ಇಲ್ಲ. ನಾನು ನಿಮ್ಗೆ ಹೇಳ್ತೇನೆ, 2028ರ ನಂತರ ರೈತರ ಮ್ಯಾಗ 1 ರೂಪಾಯಿ ಸಾಲ ಇರಂಗಿಲ್ಲ. ಇದು ಲಾಸ್ಟ್ ಎಲೆಕ್ಷನ್, ಏನು ಬರ್ತಕ್ಕಂಥ ಎಲೆಕ್ಷನ್ ನಾ ಬಂದೆ ನಿನ್ ಮುಂದೆ. ನಿಮ್ಮೆಲ್ಲರ ಅಣ್ಣ ತಮ್ಮ ಶಿವಾನಂದ ಎಸ್ ನೀಲಣ್ಣವರು ನನಗೆ ಭಾರತ ದೇಶದಾದ್ಯಂತ ಎಲ್ಲಾ ಜನ ಬರ್ತಿದ್ರು, ಎಲ್ಲರನ್ನೂ ಕರಿತೀವಿ ನಾವು ಕರ್ನಾಟಕಕ್ಕೆ. ಎಲ್ಲರೂ ಒಂದಾಗೋಣ. ಎಲ್ಲರೂ ರೊಕ್ಕ ಅಂದ್ರೆ ರೊಕ್ಕ ತಗೊಂಡ್ಬರ್ತಾರೆ, ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ. ಹಂಗ ಬರೋದಿಲ್ಲ, ನಮ್ದು ಬರೋರ ಬರೋದ್ನ ರೊಕ್ಕನೂ ತಗೊಂಡ್ಬರ್ತಾರೆ. ರೈತರ ಹೋರಾಟ 2 ದಿವಸದಾಗ ಮುಗಿಬೇಕು. ಎಲ್ಲರೂ ಶಾಂತಿಯಿಂದ ನೆಮ್ಮದಿಯಿಂದ ಮನೆ ಸೇರ್ಬೇಕು. ಇದು ರೇಟ್ ಫಿಕ್ಸ್ ಆಗ್ಬೇಕು. ಜಟ್ಕೆ ಪಟ್ಟು ಮುಗಿಸಿ ಜಟ್ಕೆ ಪಟ್ಟು ಕಬ್ಬು ಹೋಗ್ಬೇಕು. ಆಮೇಲೆ ಕಬ್ಬಿನ ತೂಕ ಮಾಡೋ ಹೊತ್ನ್ಯಾಗು ಅಲ್ಲಿ ಮೋಸ ಗೀಸ ನಡಿಬಾರ್ದು ಇನ್ನು ಮುಂದೆ ಯಾವುದು.
ರೊಕ್ಕನ ಎಲ್ಲ ಅಂತಂದ್ರೆ ನಾವು ಮತ್ತೆಲ್ಲ ಬಿಟ್ಟು ನಿಲ್ತೇವೆ. ಪ್ರೀತಿ ಎಲ್ಲ ಐತಿ, ಪ್ರೀತಿಗೆ ನಿಲ್ಲೋಣ. ನಾನು ಎಲ್ಲಾ ರಾಜಕೀಯ ವ್ಯಕ್ತಿಗಳಿಗೆ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೇನಿ, ಪ್ರತಿಯೊಬ್ಬ ರಾಜಕಾರಣಿಗಳಿಗೂ ನನ್ನ ರೈತರಿಗೆ ಪ್ರೀತಿಯನ್ನು ತೋರಿಸ್ರಪ್ಪ. ನಿಮಗೇನಾದ್ರೂ ಕಷ್ಟ ಬಂದ್ರು ನಾನು ಅದೇ, ನಾವು ರಾಜಕಾರಣಿಗಳು ಹೇಳ್ತೇನೆ, ನಿಮಗೇನಾದ್ರೂ ಕಷ್ಟ ಬಂದ್ರೆ ನೀವು ಅದನ್ನು ಹೋಗೋಣ ಬೇಕಾದ್ರೆ. ಆದ್ರೆ ನನ್ನ ರೈತರನ್ನ ಪ್ರೀತಿಯಿಂದ ನೋಡ್ಕೊಳ್ಳೋ ಜವಾಬ್ದಾರಿ ಎಲ್ಲ ರಾಜಕಾರಣಿಗಳದ್ದು. ಸರ್ಕಾರ ಆಯ್ತಲ್ಲ, ಯಾರ್ದು ಸರ್ಕಾರ? ನಮ್ಮ ಸರ್ಕಾರ. ನಾವ್ ಹೇಳ್ದಂಗೆ ಕೇಳ್ಬೇಕು, ಅವ್ರು ಹೇಳ್ದಂಗೆ ಕೇಳೋದಿಲ್ಲ. ಇಲ್ಲಿ ನಾವ್ ಹೇಳ್ದಂಗೆ ಕೇಳ್ಬೇಕಲ್ಲ. ನಮ್ಮಿಂದನ ಸರ್ಕಾರ, ಸರ್ಕಾರದಿಂದ ನಾವೆಲ್ಲ. ಇನ್ನು ಮುಂದೆ ಎಲ್ಲರೂ ಧೈರ್ಯವಂತರಾಗ್ರಿ, ಸಡದ ನಿಲ್ರಿ. ಇನ್ನು ಮುಂದೆ ಎಲ್ಲರೂ ರೈತರು ಯಾರ ಮುಂದೆ ಹೋಗಿ ತಲೆ ಬಗ್ಗಿಸಿ ಕೈ ಮುಗಿದು ನಿಲ್ಲುವಂಗಿಲ್ಲ. ಇನ್ನು ಮುಂದೆ ಕೈ ಮುಗಿದ್ ಮುಂದೆ ಯಾರ ಮುಂದೆ ಎಲ್ಲರ ಮುಂದೆ ಹೋಗಿ ನಿಮಗೆ ಏನ್ ಬೇಕಾಯ್ತಲ್ಲ ಕೆಲಸ ತಗೋಬೇಕು. ನಿಮಗ ಆಗ್ಲಿಲ್ಲ ಅಂತಂದ್ರೆ ನನ್ನ ಕಡೆ ಬರ್ರಿ, ನಾ ಬರ್ತೀನಿ ನಿಮ್ ಜೊತೆ. ನಿಮಗೆ ಏನ್ ಬೇಕು ಕೆಲಸ ಎಲ್ಲ ಮಾಡ್ಕೊಡ್ತೇನೆ. ಇದು ಈಗ ಕಬ್ಬಿಂದ 2 ದಿವಸದಾಗ ಜಟ್ಕೆ ಪಟ್ಟು ಮುಗಿಬೇಕು. ಮುಗಿಲ್ಲ ಅಂತಂದ್ರೆ ನಿಮ್ಮ ಹೋರಾಟದಾಗ ಎಲ್ಲರಿಗಿಂತ ಮುಂದೆ ನಾನೇ ಇರ್ತೇನೆ. ನನ್ನ ಜೊತೆ ಸೈನಿಕರು ಇರ್ತಾರ. 1,20,000 ಜನ ಸೈನಿಕರ, ಕೋಟ್ಯಾಂತರ ರೂಪಾಯಿ. ನಿಮಗೆ ತಿನ್ನಕ್ ಕಮ್ಮಿ ಇಲ್ಲ, ಉಣ್ಣಕ್ ಕಮ್ಮಿ ಇಲ್ಲ, ನಿಮ್ಮ ಎಲ್ಲ ಸೇವೆ ಮಾಡ್ತೇವೆ. ಎಲ್ಲರಿಗೂ ಎಲ್ಲ ವ್ಯವಸ್ಥೆ ಮಾಡ್ತೇನೆ. Okay, thank you so much. 2 ನಿಮಿಷ ಮಾತಾಡಕ್ಕೆ ಅವಕಾಶ ಕೊಟ್ರಿ. ನಾ ಇಲ್ಲಿ ನಿಮಗೋಸ್ಕರ ಬಂದೇನಿ, ನನಗೇನು ಸ್ವಾರ್ಥ ಇಲ್ಲ. ಒಂದ್ ದಿವಸ ಆಯ್ತು, ನನ್ನ ಇಲ್ಲಿ ಶಿವಜಿ ಕಳಿಸಿದಾನ, ಭಗವಾನ್ ಶಿವಜಿ, ಶಿವ ಪರಮಾತ್ಮ ನನ್ನ ಇಲ್ಲಿ ಕಳಿಸಿದಾನ. ಅಲ್ಲಿ ಹೋಗ, ಏನ್ ನಡೆದೈತ್ ನೋಡು, ಮಾತಾಡ, ತಿಳಿಸ, ಕಲಸ ಅಂತ ಹೇಳಿದಾನ. ಅದಕ್ಕೆ ಬಂದಿದ್ದೇನೆ. ಓಕೆ, ಹೋಗೋದ್ನಾಗ ಯಾರು ಏನ್ ತಗೊಂಡು ಹೋಗಲ್ಲ. ನನ್ನ ಹತ್ರ ರೊಕ್ಕ ಬಾಳ ಅದಾವು, ನಾ ಏನ್ ತಗೊಂಡು ಹೋಗೋದ ಏನೆಲ್ಲ ಹೋಗೋದ್ನಾಗ ನೀವೆಲ್ಲ ಎದುರಿಲ್ಲ, ನೀವು ಸೇವಾ ಮಾಡ್ತೇನೆ ನಾನು, ನಿಮ್ಮೆಲ್ಲರೂ ಸೇವಾ ಮಾಡ್ತೇನೆ ನಾನು. ಓಕೆ, ಎಲ್ಲರೂ ಕೂಡಿ ಬಾಳೋಣ, ಒಂದಾಗಿ ಬಾಳೋಣ. ಓಕೆ, ಎಲ್ಲರೂ ಒಂದಾಗಿ ಬಾಳೋಣ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. I love you all. ನನ್ನ ಪ್ರೀತಿಯ ರೈತರಿಗೆ ನನ್ನ ಪ್ರೀತಿಯ ವಂದನೆಗಳು, ಧನ್ಯವಾದಗಳು. Again I love you all. Thank you so much. Jai Hind, Jai Karnataka ಮಾತೆ.
ಹಲೋ, ಇಷ್ಟು ಅದ್ಭುತವಾಗಿ ಮಾತಾಡಿದಂತಹ, ರೈತರ ಬಗ್ಗೆ ಕಾಳಜಿ ತೋರಿಸಿದಂತಹ ಶಿವಾನಂದ ಅಣ್ಣವರಿಗೆ ಧನ್ಯವಾದಗಳು ಹೇಳ್ತಾ, ಈಗ ಒಂದ್ಸರಿ ಎಲ್ಲಾರು ಹಸಿರು ಟವಲ್ ಮ್ಯಾಗ ಘೋಷಣಾ ಕೂಗೋಣ, ಒಂದ್ ಜೋರಾಗಿ ನಮ್ಮ ಧ್ವನಿಯನ್ನ ಎತ್ತುನ ಅಂತ ಹೇಳ್ತಾ, ರೈತ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ಎಲ್ಲಿಯವರೆಗೂ ಹೋರಾಟ,
ಕೆಲವೇ ಕ್ಷಣದಲ್ಲಿ ಜಯವಾಗಲಿ, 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 ಜಯವಾಗಲಿ. ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೂ ಹೋರಾಟ. ಧನ್ಯವಾದಗಳು, ಧನ್ಯವಾದಗಳು. ನಿಮ್ ಜೊತೆ ಇರ್ತೀವಿ.
ದಯವಿಟ್ಟು.
ನಾಳೆ ಬೆಳಗಾವಿ.